ಹೆಂಗ್ ಹೋಗೋಣ?
ಬಾಲಲ್ಲಿ ಇಳಿತಿರ್ತೀನಿ ನಾನು.
ಮಾವನ್ ಕರ್ಕೊಂಡಿದ್ ಬಾ.
ಬಾಯ್ ಅಳ್ತವನು ಪಾಪ. ಗೈಸ್, ನಾವು ನಮ್ಮ ಯಾಕಿಲ್ಲ ಹೊಲದಲ್ಲಿ ಇದ್ದೀವಿ ಗೈಸ್.
ಬೀಳ್ತಿತ್ತು. ಏ ಮುಗೀತಾ? ಏನು
ಯಾಕೆ ನೀನು ಲೇಟ್ ಆಗಲ್ವಾ?
ಫ್ರಂಟಿಗ ಬ್ಯಾಕಿಗ?
ಹಸಿಸಿ ಕೋಳಿ ಪಿಯ ವಾಸನ
ಕೋಳಿ ಪಿಯ,
ಅಲ್ಲಿ ನಿನ್ ನೋಡು.
ಕೋಳಿ ಗೊಬ್ಬರ.
ಯಾವುದು
ಏ ಮಣ್ಣು.
ಕೋಳಿ ಪಿಯ, ಕೋಳಿ ಗೊಬ್ಬರ ಅದು ತಾನೇ ಅಮ್ಮ? ನೋಡಲ್ಲಿ ನನಗೆ ವಾಸನೆ ಬಂತ ಅಲೆ ಅದು.
ಬರ್ರಿ ಮಾತಾಡ್ಕೊಂಡು ಹೋಗೋಣ ಸ್ವಲ್ಪ.
ಲೋಟ ನಾನು ಕೇಳ್ತೀನಿ ಫ್ರೆಂಡ್ಸ್, ನಾನು ಕಮೆಂಟ್ ಮಾಡ್ತಾರೆ ಯಾರನ್ನ ನೋಡೋಣ.
ಹ್ಞೂ ಚಂಬು ಅಂತ ಮಾಡ್ತಾರೆ ಅವ್ರು.
ಫ್ರೆಂಡ್ಸ್, ನಾನು ನಿಮ್ಗೊಂದು ಏನೋ ಒಂದು ಕ್ವಶನ್ ಕೇಳಬೇಕು.
ಫ್ರೆಂಡ್ಸ್, ನಾವೀಗ ಎಲ್ಲಿದ್ದೀವಿ ಅಂದರೆ ನೈಟು ಈಗ ಆಲ್ರೆಡಿ 7 ಗಂಟೆ, 7 o'clock, 7:30ನ 7 o'clock something ಎಷ್ಟೋ
7-3.
7:03 ಆಗಿದೆ. ಆ್ಯಕ್ಚುಲಿ ಇವಾಗ ನಾವು ಹೊಲದಲ್ಲಿ ಬಂದಿದ್ದೀವಿ. ಆ್ಯಕ್ಚುಲಿ ಇವತ್ತು ನಮ್ಮೂರಲ್ಲಿಲ್ಲ, ನಮ್ಮ ನಿರೀಕ್ಷಾರೂರಲ್ಲಿದ್ದೀವಿ. ಸೊ ಇಷ್ಟು ಅದೇ ನಿಶ್ಚಿತಾರ ಊರಲ್ಲಿದ್ದೀವಿ, ನಿರೀಕ್ಷಾರ ಊರಲ್ಲಿದ್ದೀವಿ ಗಾಯ್ಸ್.
ಏಯ್ ನಮ್ಮೂರು.
ಏನಕ್ಕೆ ಬಂದಿದ್ದೀವಿ ಅಂದರೆ ಈಗ ತಾನೇ ಲೈಕ್ ಚಿಕನ್ ಮಾಡಿದರು.
ಪಂಚೂಸ್.
ನಾನು ತಿನ್ನಲ್ಲ, ನಾನು ತಿನ್ನೋ ಆಗಿಲ್ಲ. ಸೊ ಹಾಗಾಗಿ ಇವರೆಲ್ಲ ಚೆನ್ನಾಗಿ ಬ್ಯಾಟಿಂಗ್ ಹೊಡೆದು ಲೇಟ್ ಆಯಿತು. ಹಾಗಾಗಿ ಈಗ 7 o'clock ಆಗಿದೆ. ಇವಾಗ ಬಂದಿದ್ದೀವಿ ಹೊಲ್ದತ್ರ. ಏನಕ್ಕೆ ಬಂದಿದ್ದೀವಿ ಅಂದರೆ ಎಳ್ನೀರು ಕುಡಿಯೋಣ ಅಂತ ಬಂದಿದ್ದೀವಿ.
ಅದು ಇಷ್ಟು ಕತ್ಲಲ್ಲಿ.
ಇಷ್ಟು ಕತ್ಲಲ್ಲಿ, ಅಲ್ಲೇ 7 ಗಂಟೆ 7:10 ಟೈಮ್. ಇಷ್ಟು ಕತ್ಲಲ್ಲಿ ಎಳ್ನೀರು ಕುಡಿಯೋಣ ಅಂತ ಬಂದಿದ್ದೀವಿ. ಹಾಗೇ ಒಂದು ಪಪ್ಪಾಯ ಕೂಡ ಕಣ್ಣಿಗೆ ಕಾಣಿಸ್ತು. ಈ ಕತ್ಲಲ್ಲಿ ನಾನು ಹಿಂಗೆ ಟಾರ್ಚ್ ಹಾಕೊಂಡು ನಾನು ಕಣ್ಬಿಟ್ಟು ಇಷ್ಟಿಷ್ಟು ಥರ ಒಂದು ಹಣ್ಣು ಹುಡುಕಿ ಅದನ್ನು ಕೂಡ ಕಿತ್ತು ಈಗ ಎಳ್ನೀರು.
ಗೈಸ್, ನಾನು ನಿಮ್ಗೆ ಏನೋ ಒಂದು ಕ್ವಶನ್ ಕೇಳಬೇಕು. ಚಿತ್ರದುರ್ಗದಲ್ಲಿ ಲೋಟಸ್ ಸಿಂಬಲ್ ಇಟ್ಕೊಂಡು ಯಾರು ಎಲೆಕ್ಷನಿಗೆ ನಿಂತಿದ್ದಾರೆ? ಪ್ಲೀಸ್ ಸ್ವಲ್ಪ ಕಾಮೆಂಟ್ ಮಾಡಿ. ನಾನು ತುಂಬ ಅಂದರೆ ತುಂಬ ಕಷ್ಟಪಡ್ತಿದ್ದೀನಿ, ಗೂಗಲ್ ಅಂತೂ ತೋರಿಸ್ತಾನೆ ಇಲ್ಲ. Please guys.
Okay, ಇವತ್ತು ಎಲೆಕ್ಷನ್ ಡೇ. ಎಲೆಕ್ಷನ್ ಎಲ್ಲರೂ ಓಟ್ ಹಾಕಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಓಟ್ ಹಾಕಬೇಕು, ನಮ್ಮ ಮತ ನಮ್ಮ ಹಕ್ಕು.
ನಾವು ಸುಮ್ಮನೆ ಪೆನ್ ತಗೊಂಡು ಹಾಕಿದ್ದೀವಿ,
ಸೊ ಯಾವ ನಮ್ಮ ಈ ಲೈಫಲ್ಲಿ ನಮ್ಮ ಸ್ವಂತವಾಗಿ ಮಾಡೋದು ಅಂದರೆ ಇದೊಂದು ಓಟ್ ಹಾಕೋದೊಂದೇ ಅನಿಸುತ್ತೆ. ಅಂದರೆ ನಮ್ಮ ಸ್ವಇಚ್ಛೆಯಂತೆ ಒಬ್ಬರೇ ಹೋಗಿ ನಮಗಿಷ್ಟ ಬಂದಿದ್ದನ್ನ ಒತ್ತಿ ಬರೋದು ಇದೊಂದು ಎಲೆಕ್ಷನ್ ಅನಿಸುತ್ತೆ. ಸೊ ಎಲ್ಲರೂ ನಿಮ್ಮ ಇಷ್ಟದಂತೆ ನೀವು ಓಟ್ ಹಾಕಿದ್ದೀರಾ ಅಂತ ಭಾವಿಸ್ತೀನಿ. ನಂದು ಕೂಡ ಓಟ್ ಆಯಿತು. ಸೊ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು, ನಂದು ಕೂಡ ಓಟ್ ಆಯಿತು. ಯಾ, ನಮಗೆ ಕ್ಯಾಮ್ರಾಮ್ಯಾನ್, ಲೈಟ್ ಮ್ಯಾನ್, ಕ್ಯಾಮ್ರಾಮ್ಯಾನ್ ನಾವೇ, ಲೈಟ್ ಮ್ಯಾನ್ ಯಾರು ಗೊತ್ತಾ?
ಅದಕ್ಕೆ ಫೋಕಸ್ ಕರೋ ಆಗ್ತಿಲ್ಲ.
ನೋಡಿ ನೋಡಿ ನೋಡಿ, ಹೇಳಿದ ತಕ್ಷಣ ಅವ್ರು ಆಫ್ ಮಾಡಿದ್ರು. ಅವ್ರಿಗೆ ಲೈಟ್ ಮ್ಯಾನ್ ಅಂದಿದ್ದು ಸ್ವಲ್ಪ ಇಷ್ಟ ಆಗಲಿಲ್ಲ ಅನಿಸುತ್ತೆ. It's okay, ಅವ್ರನ್ನ ತೋರಿಸಲ್ಲ ಬಿಡಿ ಹಂಗಾದ್ರೆ. ಲೈಟ್ ನೀಟಾಗಿ ಹಿಡೀರಿ ಸ್ವಲ್ಪ. ಓಕೆ. ಸೊ ಎಲ್ಲರೂ ನಿಮ್ಮ ಮತಗಳನ್ನು ನೀವು ನೀಟಾಗಿ ಈ ಕಡೆ ಹಾಕ್ರಿ ಸ್ವಲ್ಪ. ನಿಮ್ಮ ಮತಗಳನ್ನು ನೀವು
ಏ ಹಿಂಗೆ ಹಿಂಗೆ ಇಟ್ಕಳೆ. ಇವಾಗ ಚೆನ್ನಾಗಿ ಕಾಣಿಸ್ತದೆ.
ನಿಮ್ಮ ಮತಗಳನ್ನ
ನಿಮ್ಮ ಮತಗಳನ್ನು ನೀವು ಹಾಕಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ನನ್ನ ಮತವನ್ನು ಹಾಗೆಯೇ ಕಾಪಿರೈಟ್ ನಾನು ಕೂಡ ನನ್ನ ಮತನ ಹಾಕಿದ್ದೀನಿ. ಸೊ ನನ್ನ ಓಟು ನನ್ನ ಹಕ್ಕು. ಸೊ ನಾನು ಕೂಡ ಚಲಾಯಿಸಿ ಬಂದಿದ್ದೇನೆ ನನ್ನ ಇಷ್ಟದಂತೆ. ನಿಮಗೆ ಇಷ್ಟ ಆದರೆ ಯಾರಿಗಾದ್ರೂ ಹಾಕ್ಬೋದು, ಇಷ್ಟ ಇಲ್ಲಾಂದರೆ ನಿಮ್ಗೆ ಯಾರು ಇಷ್ಟ ಇರ್ತಾರೋ ನಿಮ್ಮ ಲೈಕ್ ಇದು ದೇಶದ ಪ್ರಶ್ನೆ. ಇದು ಈ ಎಲೆಕ್ಷನ್ನು ದೇಶನ ಆಳುವಂಥದ್ದು ಯಾರ ಕೈಗೆ ಕೊಡಬೇಕು ಅನ್ನೋದು ನಮ್ಮಂಥವ್ರ ಕೈಲೇ ಇರೋದಲ್ವ, ಜನದ ಕೈಲೇ ಇರೋದಲ್ವ. ಯಾರನ್ನ ಕುಂಡ್ರಿಸ್ಬೇಕು, ದೇಶನ ಯಾರು ಕಾಪಾಡ್ತಾರೆ, ಯಾರು ಎಷ್ಟರ ಮಟ್ಟಿಗೆ ನೋಡ್ಕೊಳ್ತಾರೆ ಅನ್ನೋದು ಯೋಚನೆ ಮಾಡಿ ಓಟ್ ಹಾಕಬೇಕು ಪ್ರತಿ ವರ್ಷ ಅಷ್ಟೇ.
ಗೈಸ್, ಇದು ಕೋಟ್ ಹಾಕಿದ್ರ?
ಇಲ್ಲ, ಕಮಲ ಕೋಟ್ ಹಾಕಿದ್ರ?
ಇಲ್ಲ.
ಕಮಲ ಕೋಟ್ ಹಾಕಿದ್ರ?
ಸೊ ಅದೆಲ್ಲ ಅವರವರು ಪರ್ಸ್ನಲ್ ಆಯಿತಾ, ಎಲೆಕ್ಷನ್ನು ಓಟ್ ಹಾಕೋದೆಲ್ಲ.
ಕಮಲ.
ಸೊ ಇಷ್ಟ ಆಯಿತು ಇವತ್ತಿನ ಡೇ.
ಗೈಸ್, ಇವಳು ಯಾವತ್ತೂ ಹೇಳ್ಕೊಂಡಿಲ್ಲ ಯಾರಿಗೆ ಓಟ್ ಹಾಕಿದೀನ.
ಈಗ ಯಾರು ಓಟ್ ಹಾಕೋದು ಹೇಳಲ್ಲ ಗೈಸ್, ಯಾರಾದರೂ ಹೇಳ್ತಾರಾ?
ಇವ್ರು ಹೇಳೇ ಇಲ್ಲ ಗೈಸ್.
ಅದು ಪರ್ಸ್ನಲ್. ಓಕೆ, ಈಗ ಎಳನೀರು ಕಿತ್ತು ಇಟ್ಟಿದ್ದಾರೆ, ಎಳ್ನೀರನ್ನ ಕುಡಿಬೇಕು, ಕಟ್ ಮಾಡಿಕೊಡೋಕ್ಕೆ ಯಾರೂ ಇಲ್ಲ. ಸೊ ಏನು ಗೊತ್ತಾ ಗೈಸ್, ನಮ್ಮ ಮೂರು ಜನನ ಬಿಟ್ಟು ಈಗ ಇನ್ನೊಂದು ಕಡೆ ಹೋಗಿದ್ದಾರೆ. ನಮ್ಗೆ ಭಯ ಆಗ್ತೈತೆ ಇಷ್ಟೊತ್ತಲ್ಲಿ, ಇಷ್ಟು ಕತ್ಲು ಫುಲ್ಲು, 7 ಗಂಟೆ 7:30 ಆಗ್ತೈತೆ, ನೋಡ್ತಾ ಇರ್ಬೋದು ಇಷ್ಟು ಕತ್ಲು. ಸೊ ಈ ಟೈಮಲ್ಲಿ ಬಿಟ್ಟೋಗಿದ್ದಾರೆ, ಅದಕ್ಕೋಸ್ಕರ ನಾವು ಭಯ ಆಗಬಾರ್ದು ಅಂತ ಹಿಂಗೆ ಪಟ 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 ಅಂತ ಮಾತಾಡ್ತಿದ್ದೀವಿ. ಮಾತಾಡ್ತಿದ್ರೆ ಗೊತ್ತಾಗಲ್ಲ ಭಯ ಆಗೋದು. ಸೈಲೆಂಟಾಗಿ ನಿಂತರೆ ಹಾಂ ಅಲ್ಲೇನು ಸೌಂಡು, ಹಾಂ ಇಲ್ಲೇನು ಸೌಂಡು ಅಂತ ಭಯ ಆಗುತ್ತೆ.
ಬ್ಯಾಟ್ಸ್ ಎಲ್ಲ ನಮ್ಮ ಜೊತೆ ಮಾತಾಡ್ತಿದ್ದಾವೆ, ಬ್ಯಾಟ್ಸ್ಗಳೆಲ್ಲ ನಮಗೂ ಸೇರಿ ಪಾಪ ಮಾತಾಡ್ತಿದ್ದಾವೆ.
ಆ್ಯಕ್ಚುಲಿ ಹಂಗೆ ಭಯ ಆಗುತ್ತೆ, ಕರೆಕ್ಟು ತಾನೇ? ಸೈಲೆಂಟಾಗಿ ನಿಂತರೆ ಒಂದು ಸ್ವಲ್ಪ ಏನಾದರೂ ಸೌಂಡ್ ಬಂದರೂ ಅಲ್ಲೇನೋ ಸೌಂಡ್ ಆಗ್ತೈತೆ, ಏನು ಇದು ಇದು ಅಂತ ಎಲ್ಲ ಅನಿಸ್ತಾ ಇರುತ್ತೆ.
ಯಾರಿಲ್ಲಿ
ಸೊ ಹಂಗಾಗಿ ಈ ರೀತಿ ಕ್ಯಾಮ್ರಾ ಆನ್ ಮಾಡಿಕೊಂಡು ವ್ಲಾಗ್ ಮಾಡಿಕೊಂಡು ಮಾತಾಡ್ತಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆಯಿಂದ ನಾನು ವ್ಲಾಗ್ ಮಾಡಿಲ್ಲ, ಈಗಲೇ ಸುಮ್ಮನೆ ಸ್ಟಾರ್ಟ್ ಮಾಡಿದಂಥದ್ದು. I hope video ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಪ್ಲೀಸ್ ಸುಮ್ಮನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಟ್ಕೋಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಲ್ವ, ನನ್ನ ವೀಡಿಯೋ ಬಂದಾಗ ನೀವು ಕೂಡ ಸ್ವಲ್ಪ ಓಪನ್ ಮಾಡಿ ನೋಡಿ, ನನಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ನೋಡ್ತೀರಲ್ವಾ? ಓಕೆ, ಇನ್ನೂ ಹೆಚ್ಚಿನದಾಗಿ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ, ಜಸ್ಟ್ ನನ್ನ ವೀಡಿಯೋನ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋರಿಗಿಂತ ಜಾಸ್ತಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡೋರೇ ಜಾಸ್ತಿ ಇರ್ತೀರ, ಆಯಿತಾ? ನನಗೆ ಅದು ಶೋ ಆಗುತ್ತೆ, ಸಬ್ಸ್ಕ್ರೈಬ್ ಮಾಡಿದವರೇ ಜಾಸ್ತಿ ನೋಡೋದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ವೀಡಿಯೋಸ್ನ ನೋಡಿ. ಹಾಗೇ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನೆಲ್ಲ ಯಾರ್ಯಾರು ಬಂದು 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 ನೋಡಿ ಹೋಗ್ತೀರಲ್ವ, ನೀವು ಕೂಡ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಏನೂ ಆಗಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ದುಡ್ಡೇನು ಕೊಡಲ್ಲ ಗೈಸ್, ಏನು ದುಡ್ಡು ಕಟ್ಟಾಗಲ್ಲ, ಫ್ರೀ ಆಫ್ ಕಾಸ್ಟ್ ಅದೆಲ್ಲನ.
ಡಾಟಾ ಖಾಲಿ ಆಗುತ್ತೆ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಏನು ಡಾಟಾ
ಅಮ್ಮ ಯಾತಿಲ್ಲ.
ಏಯ್, ಕಾಯ್ ಬಿತ್ತು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ದುಡ್ಡು ಕೊಡಲ್ಲ ಗೈಸ್, ಭಯ ಆಗ್ತೈತೆ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ದುಡ್ಡು ಕೊಡಲ್ಲ, ಡಾಟಾನು ಏನು ಖಾಲಿಯಾಗಲ್ಲ, ಜಸ್ಟ್ ಹಿಂಗೆ ಟಣ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೋಬೇಕು.
ಫ್ರೆಂಡ್ಸ್ ಹೇಳ, ನಮ್ಮ ಹೊಲದಲ್ಲಿ ಯಾರು ಏನು ಬರಲ್ಲ ಇಷ್ಟೊತ್ತಲ್ಲೆಲ್ಲ. ಬೆಳಗ್ಗೆ 4 ಗಂಟೆಗೆ ಬಂದರು, 5 ಗಂಟೆಗೆ ಬಂದರು ಯಾರೇನು ಏನು ಮಾಡಲ್ಲ ಇಲ್ಲಿ. ಇವ್ರು ಸುಮ್ಮನೆ ಎದ್ರಕಂತಾರೆ ಫ್ರೆಂಡ್ಸ್.
ಭಯ ಆಗುತ್ತಲ್ಲ ಗೈಸ್ ಕತ್ಲು.
ಇಷ್ಟೊತ್ತಲ್ಲಿ ಯಾರು JCB ಹೊಡಿತವ್ರೆ?
ಏ ನೈಟೆಲ್ಲ ಹೊಡಿತಾರೆ, ನಿನ್ಗೆ ಹೆಂಗ್ ಗೊತ್ತು?
ಮತ್ ನಿದ್ದೆ ಮಾಡೋದ್ ಬೆಳಿಗ್ಗೆ ಮಾಡ್ತಾರ?
ಯಾರ ಹೊಲದಲ್ಲೋ ಕೆಲಸ ನಡೀತಾ ಇದೆ ಗೈಸ್.
ಫ್ರೆಂಡ್ಸ್ ಇಲ್ಲಿ ಎಲ್ಲರೂ ಇದ್ದೇ ಇರ್ತಾರೆ, ಅಕ್ಕಪಕ್ಕದ ಹೊಲ್ದಗಳಲ್ಲಾದ್ರೂ ಇದ್ದೇ ಇರ್ತಾರೆ ಯಾರಾದ್ರೂ.
ನಾವು ನೋಡಿ ಹೆಂಗೆ ಮಾತಾಡ್ತಾ ಇದೀವಿ ನೋಡಿ.
ನಾಯಿಗಳಿರ್ಬೇಕು.
ಇಷ್ಟವರೆಗೂ ಜೋರಾಗಿ ಮಾತಾಡ್ತಿದ್ದಕ್ಕೆ ನಮಗೆ ಗಮನ ಆ ಕಡೆ ಈ ಕಡೆ ಹೋಗ್ಲಿಲ್ಲ. ಈಗ ಸೈಲೆಂಟ್ ಆಗಿದ್ದಕ್ಕೆ ಹೆಂಗ್ ಭಯ ಆಗುತ್ತೆ, ಆ ಕಡೆ ನೋಡೋದಾ ಈ ಕಡೆ ಜೀ ಆ ಥರ ಎಲ್ಲ ಸೌಂಡ್ ಬರ್ತಿರಲ್ಲ, ಭಯ ಆಗ್ತಾ ಇರುತ್ತೆ.
ಈಗ ಸೈಲೆಂಟಾಗಿ ಒಂಥರ ಸಣ್ಣ ಸಣ್ಣ ಪ್ರಾಣಿಗಳು ಸೌಂಡ್ ಮಾಡೋದಂತೆ, ಅದು ಇದು ಎಲ್ಲ ಸೌಂಡ್ ಬರುತ್ತೆ.
ನೀವು ಯಾರಾದರೂ ಈ ಥರ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ಕತ್ಲಲ್ಲಿ ನಿಂತು? ನಮಗಂತೂ ಹಿಂಗೆ ಬ್ಯಾಕ್ ಟಾರ್ಚ್ ಹಾಕಿ ಒಂಚೂರು ನೋಡೋಣ. ಅಲ್ಲಿ ನೋಡಿ ನೋಡಿ, ಆ ಟಾರ್ಚ್ ಹಾಕಿ ಇಲ್ಲ.
ಹಾಕಿಲ್ಲ,
ಹಾಂ ನೋಡಿ, ಏನು ಕಾಣಿಸ್ತಾ ಇಲ್ಲ. ಈ ಕಡೆ ನೋಡಿ, ಈ ಕಡೆ ನೋಡಿ, ಏನು ಕಾಣಿಸ್ತಾ ಇಲ್ಲ. ನಾವು ಮಾತ್ರ ಟಾರ್ಚ್ ಹಾಕೊಂಡು ಮಾತಾಡ್ತೀವಿ. Because of ಭಯ ಆಗುತ್ತೆ ಅಂತ ಮಾತಾಡ್ತಿರೋದು.
ಒಂದು 5 ನಿಮಿಷ ಅವರೇನು ಬರ್ತಾರೆ.
ಭಯ ಮಾತಾಡ್ತಿದ್ರೆ ನಿಜವಾಗ್ಲೂ ಭಯ ಆಗ್ತಾ ಇಲ್ಲ.
ಫ್ರೆಂಡ್ಸ್ ಎಷ್ಟು ಎದ್ರಕಂತಾರೆ ಗೊತ್ತಾ? ನಾವೇನಿಲ್ಲ, 4 ಗಂಟೆಗೆ ಹೋಗಿ ಸಮಾಧಿ ಮೇಲೆ ಮಕ್ಕಂಡ್ರು ಮಕ್ಕಳು.
ಅಪ್ಪ,
ಡೌ ತೋರಿಸಿ ತೋರಿಸಿ ಮಕನ ಅಕ್ಕಂಗೆ ಚಪ್ಪಾಳೆ. ಓ ಹೆಣ್ಣುಡ್ಗಿ ಹೆಣ್ಣುಡ್ಗಿ.
ಹೆಣ್ಮಗು ಅಲ್ಲ ಗೈಸ್ ಇದು.
ಗೋ
ಅದನ್ನ ಎಳ್ನೀರಾದ್ರೂ ಕುಡಿತಾ ಇದ್ವಿ, ನಮ್ಗೆ ಅದು ಬರಲ್ಲ ಗೈಸ್. ಈಗ ಕತ್ಲೊತ್ತಲ್ಲಿ
ಫ್ರೆಂಡ್ಸ್ ಇಲ್ಲ ಮಚ್ಚಿದ್ರೆ ಕೊಚ್ತಿದ್ದೆ, ಬಟ್ ಇದು ಮಚ್ಚಲ್ಲ ಜನ್ಗೆ ಇದು.
ಅಯ್ಯೋ, ಏನೇನೋ ಆಗ್ತೈತಲ್ಲ.
ಕತ್ಲು ಬೇರೆ ಅಲ್ವಾ, ಸೊ ಯಾಕೆ ಬೇಕು ನೋಡಿ. ಸೈಲೆಂಟ್ ಆದರೆ ಭಯ ಆಗುತ್ತೆ ಗೈಸ್.
ಏಯ್ ಯಾವ ಭಯನೂ ಇಲ್ಲ, ಮುಚ್ಕೊಂಡ್ರ ತಗೆ.
ಏ ಏನಾನ ಹುಳ ಬಂದವ್ ಕಣೆ, ಹಿಂದೆ ನೋಡ್ತಿರ್ರಿ, ಬರೀ ಮಾತಾಡ್ಬೇಡ್ರಿ, ಆಮೇಲೆ ಕಾಲಿಗೆ ಕಚ್ಚಿ ಹೋಗ್ಬಿಟ್ರವು.
ಏಯ್ ಯಾತು ಬರಲ್ಲ,
ನೀವು ಯಾರಾದರೂ ಈ ಥರ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ಯಾವತ್ತಾದರೂ? ಲೈಕ್ ಈ ಥರ ಒಂದು ಕತ್ಲೊತ್ತು ಆದಮೇಲೆ ಹಿಂದೆ ಕಿಡಿಯಲೆ ಹಿಂದೆ ಇಡಿ ಟಾರ್ಚ್. ಇಷ್ಟು ಕತ್ಲಾದ್ಮೇಲೆ ಎಲ್ಲಾದರೂ ನಿಂತು ಲೈಕ್ ಭಯ, ಮತ್ತು ಅಲ್ಲಿ ಏನು ಇರುತ್ತೆ ಅಂತ ನಾ ಹೇಳಲ್ಲ, ಯಾರಾದರೂ ಭಯ ಪಡಿಸ್ತಾರೆ ಅಂತ ಹೇಳಲ್ಲ, ಬಟ್ ನಮಗೆ ಒಂದು ಭಯ ಅನ್ನೋದು ಹುಟ್ಕೆ ಬಿಡುತ್ತೆ. ಒಂದು ಝೀ ಅಂತ ಸೌಂಡ್ ಕೇಳಿದ್ರು ಭಯ ಆಗುತ್ತೆ. ಒಂದು ಜಸ್ಟ್ ಒಂದು ಈ ಕಡೆ ಏನಾದರೂ ಟಿಣ್ ಅಂದ್ರೂ ಸೌಂಡ್ ಭಯ ಆಗ್ಬಿಡುತ್ತೆ, ಯಾರೋ ಬಂದರು ಅನ್ನೋ ಥರ.
ಇವಳು ಎಲ್ಲಿ ನೀರು ಕುಡಿದ್ಲ ಆಲ್ರೆಡಿ?
ಇವಳು ನನ್ನ ನಿಂದಾಸಿ ಎದುರಿಸ್ತಾವಳೆ ಗೈಸ್, ಏ ಇಡಿಯಟ್. ಸೊ ನಿಮಗೂ ಯಾವತ್ತಾದರೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಆಲೆ ಇದನ್ನ ಯಾವಾಗ ಕೊಚ್ಚದಲೆ?
ನಮಗೂ ಕೂಡ ಭಯ ಆಗ್ತಾಯಿದೆ.
ಕೊಚ್ಚಿಲ್ಲ ಇನ್ನ, ಅದು ಮಚ್ಚಿಲ್ಲ.
ಸೊ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಗೈಸ್, ಎಷ್ಟಂತ ಮಾತಾಡೋದ ಅಲ್ವಾ. ಸ್ಟೇ ಟ್ಯೂನ್. ನೋಡು, ಸೈಲೆಂಟ್ ಆದರೆ ಭಯ ಆಗುತ್ತೆ.
ಅಮ್ಮ ಯಾಕೆ ಅಮ್ಮ?
ಕಣ್ಮುಚ್ಚು.
ಹೇಳು ಹ್ಯಾಪಿ ಬರ್ಡೇ ಕಾವ್ಯ. ಕೈ ಇಕ್ಕಮ್ಮ, ಕೈ ಇಕ್ಕ ನೀಟಾಗಿ ಕೈ ಇಕ್ಕ.
ತಗೊಳ್ಳಿ. ಏನಕ್ಕೆ ಮದುವೆ ಯಾಕಲ್ಲ, ಏನು ಕೊಡ್ತಿರೋದು ಹೇಳಿ ನನ್ಗೆ. ಬರ್ತಡೆಗೆ ಮತ್ತೇನ್ ಹೇಳ್ಬೇಕು ನನ್ಗೆ? ಬಾಯ್ ಇಲ್ಲಿ, ಬಾಯ್.
ಹ್ಯಾಪಿ ಬರ್ಡೇ ಕಾವ್ಯ ಅಂತ ಹೇಳು.
Happy birthday to me.
ಹಂಗೆಲ್ಲ
Happy birthday, Kavi.
ಬಾಯ್ ಬಾಯ್ ಧ್ರುವ, ಬಾಯ್, ನೀನು ಹೇಳ್ತೀನಿ ಬಾ. ಅಲ್ಲಿ ನೋಡು, ಅಲ್ಲಿ ವೀಡಿಯೋ ನೋಡು. ನನ್ನ ಅಳಿಯ ಗಿಫ್ಟ್ ಕೊಟ್ಟಿದ್ದಾನೆ. ಕಣ್ಮುಚ್ಚಿ ಸರ್ಪ್ರೈಸ್ ಆಗಿ ಗಿಫ್ಟ್ ತಗೊಬಂದಿದ್ದಾರೆ. ಏನಂತ ಇವತ್ತು ಅವನೆದ್ರಿಗೆ ನಿಮ್ಮೆದ್ರಿಗೆ ಓಪನ್ ಮಾಡ್ತೀನಿ. ನೋಡೋಣ ಏನು ಸರ್ಪ್ರೈಸ್ ಆಗಿ ತಂದಿದ್ದಾನೆ ಅಂತ. ದೇವರೇ, ನನಗಂತೂ ಗೊತ್ತಿಲ್ಲ. No clue, no idea. Appu, ನನಗೇನು ಕೊಟ್ಟಿರೋದು?
ಬರ್ತಡಿಗೆ.
ಬರ್ತ್ಡೇಗೆ ನೀನು ಗಿಫ್ಟ್ ಕೊಟ್ಟಿದ್ಯಾ ಅಂತ ಈ ವರ್ಷ ಏನೋ ಸ್ಪೆಷಲ್ ಆಗುತ್ತಾ?
ಕೊಡು ಬಿಡ್ತೈತೆ.
ಏನ್ ಧ್ರುವ?
ಎಂಥ ಒಳ್ಳೆ ಅಳಿಯ, ಇಂಥ ಅಳಿಯ ಸಿಕ್ಕರೆ ಸಾಕಮ್ಮ.
ಅಲ್ಲ ನೋಡು, ನಿಮ್ಗೆ ಯಾರಿಗಾನ ಇದ್ದಾರಾ?
ಹ್ಞೂ ಹ್ಞೂ.
ಅತ್ತೆ ಮದುವೆ ಆಗಕ್ಕೆ ಕ್ಯಾಶ್ ಹೊಡ್ಕೊಂಡು ನಾನೇ ಆಗ್ಬಿಡೋಣ.
ನೀನು ಗಿಫ್ಟ್ ಕೊಟ್ಟಿದ್ಯಾ ಅಂತ ಈ ವರ್ಷ ನನಗೇನೋ ದೊಡ್ಡ ಗಿಫ್ಟ್ ಸಿಗುತ್ತೆ ಧ್ರುವ.
ಸಿಗುತ್ತ?
ಅಕ್ಕ ಏನೋ ಧ್ರುವ?
ಸಿಗ್ಲಿ ಅತ್ತೆ ಅನ್ನು.
ಇವತ್ತು ಇದ್ರೊಳಗೆ ಲೈಟ್ ಐತೆ, ಬಾಕ್ಸ್ ಲೈಟ್, ಹ್ಯಾಪಿ ಬರ್ಡೇ ಅಂತ ಅದ್ರಾಗ ಐತೆ.
ಅಯ್ಯೋ, ಕ್ಲೂ ಎಲ್ಲ ಮುಂಚೆನೆ ಕೊಡಬಾರ್ದು ಕಣೋ.
ಅಯ್ಯೋ,
ಇಲ್ಲಿ.
ನೋಡಿಲ್ಲಿ, ಟನ್ ಟಡಾನ್!
ನೋಡು.
ಅದು ಆ ಥರ ಅಲ್ಲ.
ವಾವ್!
ಇದು ಓಪನ್ ಮಾಡೋದು ಹಂಗೆ.
ಚೆನ್ನಾಯ್ತಲ್ಲ?
ಏ, ಒಳಗಡೆ
ಅಮ್ಮ.
ಒಂದ್ ನಿಮಿಷ, ಒಂದ್ ನಿಮಿಷ ಇರು, ಅಲ್ಲಿ ತೋರ್ಸೋಣ.
ಕತ್ಲೆ ಬ, ಕತ್ಲೆ ಬ ಕವಿ.
ಅಲ್ಲಿ ಒಳಗಡೆ ಹೋಗು.
ನಿಮಿಷ ಇರು.
ಬಾ ಇಲ್ಲಿ.
ಚೆನ್ನಾಗೈತೆ.
ಚೆನ್ನಾಯ್ತಲ್ಲ?
ಹಾಂ.
ಕೊಡಿ ಲೈಟ್ ಹಾಕ್ತೀನಿ.
ಲ್ಯಾಂಪ್ ಥರ ಹ್ಯಾಪಿ ಬರ್ಡೇ ಬರುತ್ತೆ.
ಅಮ್ಮ, ಲೈಟ್ ಹಾಕು.
ಹ್ಞೂ.
ಇದು ನನ್ನ ಅಳಿಯನ ಗಿಫ್ಟ್.
ಫುಲ್ಲು
ಚೆನ್ನಾಗೈತಾ?
ಹ್ಞೂ, ಚೆನ್ನಾಗೈತೆ.
ಬ್ರೈಟ್ ಆಗಿರ್ಲಿ ನಿಮ್ಮ ಫ್ಯೂಚರ್ ಅಂತ.
Thank you, thank you so much.
ಕೇಳು ಕವಿ, ನಮಗೂ ಗೊತ್ತಿಲ್ಲಪ್ಪ.
Thank you.
ಅದೇ ಹ್ಯಾಂಗ್ ಮಾಡೋದದು, ಇಲ್ಲಾಂದ್ರೆ ಟೇಬಲ್ ಮೇಲೆ ಇಟ್ಕೊಳ್ಳೋದು.